ಕೊಲೆ ಸುಲಿಗೆ ಮಾಡಿ ಒಂದು ವಿಷಜಂತುವನ್ನು ಉಪ್ಪರಿಗೆಯ ಮೇಲೆ ಕೂಡಿಸುವ ಅಮಾನುಷಿಕ ವಸ್ತು ನಾನು. ನಾನು ಈ ರೀತಿ ಮಾಡಲು ಕಾರಣ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದವರ ಪತ್ತೆ ಹಚ್ಚಿ ಅವರ ಪ್ರಾಣ ತೆಗೆಯಲು. ನನ್ನ ತಂದೆ ತಾಯಿ ದೇವರಂತ ಮನುಷ್ಯರು, ಯಾರಿಗೂ ಅನ್ಯಾಯ ಮಾಡಿದವರಲ್ಲ. ನನ್ನ ತಂದೆ ಒಬ್ಬ ಗೌರ್ಮೆಂಟ್ ಸರ್ವೆಂಟ್. ಅವನ್ಯಾವ ನೌಕರಿ ಮಾಡುತ್ತಿದ್ದಾನೋ ಏನೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ತಂದೆ ತಾಯಿಗಳಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದೆವು. 6 ವರ್ಷದವರೆಗೆ ನನ್ನ ತಂದೆ ತಾಯಿ ನನ್ನ ಸಹೋದರ ಹಾಲು ಜೇನಿನಂತಿದ್ದೆವು. ಇಂಥ ಸಂದರ್ಭದಲ್ಲಿ ನಮ್ಮ ವಂಶವನ್ನೇ ಸರ್ವನಾಶ ಮಾಡಲು ಪ್ರಯತ್ನಿಸಿರುವ ಆ ವ್ಯಾಘ್ರ ಯಾರೆಂದು ಕಂಡು ಹಿಡಿಯಲೇಬೇಕೆಂದು 15 ವರ್ಷಗಳಿಂದ ಹೊಂಚು ಹಾಕುತ್ತಿರುವೆ. ನನ್ನ ತಂದೆ ತಾಯಿ ನನ್ನ ಸಹೋದರ ಬೆಂಕಿಯಲ್ಲಿ ಸುಟ್ಟುಕೊಂಡು ಪ್ರಾಣ ಬಿಟ್ಟಂತೆ ನಾನವರನ್ನು ಸುಮ್ಮನೆ ಬಿಡುವುದಿಲ್ಲ, ಅವರನ್ನು ಮಾತ್ರ ಬಿಡುವುದಿಲ್ಲ. ಏಯ್, ಯಾರು ನೀನು?
ಅದನ್ನು ಕೇಳಲು ನೀನ್ಯಾರು?
ಗುಡ್ಡ ಗೌಹಾರ ಮತ್ತು ಇಂಥ ವನದೇವತೆಯ ಆಶ್ರಯಲ್ಲಿ ವಾಸಿಸುತ್ತಿರುವ ಕಾಡು ದೇವತೆಯ ಪ್ರೀತಿಯ ಪುತ್ರ,
ನಾನು ಈ ಊರಿನ ಆಗರ್ಭ ಶ್ರೀಮಂತನ ತಂಗಿ. ನಾನು.
ಶ್ರೀಮಂತನ ತಂಗಿ, ಚಕ್ರವರ್ತಿಯ ತಂಗಿಯೇ ಇರಬಹುದು. ಇಂಥ ಶ್ರೀಮಂತರೇ ನಮ್ಮ ಸಂಸಾರವನ್ನು ಸರ್ವನಾಶ ಮಾಡಿರಬೇಕು. ಏ ಲಕ್ಷ್ಮಿ, ನಿನಗೆ ಮದುವೆಯಾಗಿದೆಯಾ?
ಯಾಕೆ ಈ ಕಾಡ ದೇವತೆಯೇ ಸೊಸೆ ಬೀಡ್ತಾ ಇದ್ದಾಳೇನು?
Stop it! ತುಮಾರ್ ನಾಮ್ ಕ್ಯಾ ಸಚ್ ಬಾತ್ ಬೋಲೋ.
ಆಹಾ, ಮೇರಾ ನಾಮ್ ಧನಲಕ್ಷ್ಮಿ. ಧನಲಕ್ಷ್ಮಿ.
ವಾಹ್, ಕ್ಯಾ ಕಮಲ್ ಕಾ ನಾಮ್ ರಖಾ ಹೈ. ತುಮಾರಿ ಮಾ ಬಾಪ್ ಧನಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ತೂ ನಹಿ ಜಾನ್ತೆ ಮೇರಾ ನಾಮ್ ಮಹೇಂದ್ರ.
ಏಯ್, ನೀನು ಮಹೇಂದ್ರ ಆದ್ರೇನು, ಮಹಾತ್ಮ ಆದ್ರೆ ಏನು? ಸರಿ, ದಾರಿ ಬಿಡು. ನಾನು
ಕುಮಾರಿ ಸುಕುಮಾರಿ, ಆ ಸೂರ್ಯನ ಕಿರಣಗಳು ಹೊಳೆಯುತ್ತಾ ಈ ಭೂಮಿ ತಾಯಿಯ ಒಡಲನ್ನು ಸೇರಿ ಇಡೀ ಪ್ರಪಂಚಕ್ಕೆನೆ ಬೆಳಕನ್ನು ನೀಡುತ್ತವೆ. ಆದರೆ ನಿನ್ನ ರೂಪ ರಾಶಿಯ ಕಿರಣಗಳು ನನ್ನ ದೃಷ್ಟಿಯನ್ನೇ ಕತ್ತಲನ್ನಾಗಿ ಮಾಡಿವೆ.
ಏ ರಾಸ್ಕಲ್, ಕತ್ತಲ ಆಗ್ತಾ ಬಂತು, ನಾನು ಹೋಗ್ಬೇಕು. ಇಲ್ಲವಾದ್ರೆ ನಿನ್ನ ಅವಸ್ಥೆ ಸರಿ ಇರುವುದಿಲ್ಲ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನನಗೆ ದಾರಿ ಬಿಡು.
ಒಂಟಿಯಾಗಿ ಬಂದ ಇಂಥ ನಾರಿಯರ ಮೈ ಮುಟ್ಟಿ ಕತ್ತಲು ಕವಿಯುವ ಸಂಜೆಯ ಸಂಭ್ರಮದ ಸಮಯದಲ್ಲಿ ನಿನ್ನ ಮೈ ಮೇಲಿರುವ ಬಟ್ಟೆ ಬಿಚ್ಚಿ ಬೆತ್ತಲೆಯಾಗಿ ಮಾಡಿ ನಿನ್ನೊಡನೆ ಪ್ರೇಮ ಸಲ್ಲಾಪವಾಡಿದಾಗಲೇ ತೀರುತ್ತದೆ ನನ್ನ ಆಸೆ ಆಕಾಂಕ್ಷೆಗಳ ಸೇಡಿನ ಕಿಡಿ.
ಏ ರಾಸ್ಕಲ್, ಸುಮ್ಮನೆ ನೀನು ಮನುಷ್ಯನಲ್ಲ, ಶಾಸ್ತಿ ಮಾಡಬಹುದಂತ ಸುಮ್ಮನಿದ್ರೆ ನನಗೆ ಈ ರೀತಿ ಮಾತನಾಡುವೇನೋ?
ಕನ್ಯಾಮಣಿ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ಕೆನ್ನೆಗೆ ಮುತ್ತು ಕೊಡಬೇಕೆಂದು ಬಂದರೆ ನನ್ನ ಕೆನ್ನೆಗೆ ಬಾರಿಸಿದೆಯಾ? ಅದೇ ತರ ಈ ನಿನ್ನ ಮೃದುವಾದ ಕೈಯಿಂದ ನನ್ನ ಕೆನ್ನೆಗೆ ಹೇಗೆ ಹೊಡೆದೆಯೋ ಅದೇ ತರ ಪ್ರೀತಿಯಿಂದ ಸವರಿದರೆ ಸರಿ, ಇರದಿದ್ದರೆ ನಿನ್ನನ್ನು ರೇಪ್ ಮಾಡಿ ಮರ್ಡರ್ ಮಾಡುತ್ತೇನೆ.
ಬೇಡ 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 ಮಹೇಂದ್ರ, ನಾನು ನಿನಗೆ ಸಾರಿ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಏನು ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಏನು ಮಾಡಬೇಡ. ಹಾಗಾದರೆ ಒಂದು ಹಾಡು ಹೇಳು.
ನನಗೆ ಆಡಲಿಕ್ಕೆ ಬರುವುದಿಲ್ಲ.
ನೋ, ಕುಣಿಯುತ್ತಾ ಹಾಡಬೇಕು. ಮತ್ತೆ ಮಾತನಾಡಿದರೆ ಮತ್ತೊಂದು ಐಟಮ್ಸ್.
ಓಹೋ, ಈ ಮುಟ್ಟಳನ ಕೈಯಿಂದ ಪಾರಾಗಬೇಕಾದ್ರೆ ನಾನು ಇವನ ಹೇಳದಂತೆ ಕೇಳಲೇಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ನಾನು ಆಡುತ್ತೀನಿ.
ಮಾನಸ ಲೋಕದ ಪ್ರೇಮ ಕಣ್ಣಿ ಬಳಿವ ಬಳಿವ ಮದ ಮೊದವನು ನೀಡುವ, ಬಳಿವ ಬಳಿವ ಮದ ಮೊದವನು ನೀಡುವ.
ಹೃದಯ ಬೆಸೆದ ಪ್ರೇಮ ರಾಗಿಣಿ ಕೊಡುವ ಕೊಡುವ ಸವಿ ಸೊಗಸನು ನೀಡುವ, ಕೊಡುವ ಕೊಡುವ ಸವಿ ಸೊಗಸನು ನೀಡುವ.
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ.
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ.
ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಳಿವ ಮದ ಮದವನು ನೀಡುವ, ಬಳಿವ ಬಳಿವ ಮದ ಮದವನು ನೀಡುವ. ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ಇರಬೇಕು ಹತ್ತಿರ.
ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀರಬೇಕು ಹತ್ತಿರ.
ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿಬಿಟ್ಟ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಸೃಷ್ಟಿ ಮಾಡಿಬಿಟ್ಟ ಬ್ರಹ್ಮ. ಬಳಿವ ಮದ ಮದವನು ನೀಡುವ,
ಕೊಡುವ ಕೊಡುವ ಸವಿ ಸೊಗಸನು ನೀಡುವ.
ಆ ಮಹೇಂದ್ರ, ನಾನಿನ್ನು ಹೋಗಿ ಬರಲಿ.
ಹೋಗುವೆಯಾ? ಎಲ್ಲಿಗೆ? ಶ್ರೀಮಂತಿಕೆ ಇದೆ ಎಂದು ಮೆರೆಯುತ್ತ ತಾಸಿಗೊಂದು ಡ್ರೆಸ್ಸು, ಡ್ರೆಸ್ಸಿಗೊಂದು ತರ ಚಪ್ಪಲಿ, ಮುಖಕ್ಕೆ ಪೌಡರ್, ತುಟಿಗೆ ಲಿಪ್ಟಿಕ್, ಬೇಬಿ ಕಟಿಂಗ್. ಹಗಲಿರುಳು ಶ್ರಮ ವಹಿಸಿ ದುಡಿಯುವ ಬಡವರ ಮೇಲೆ ನಿಮ್ಮ ಅಧಿಕಾರ ಆಡಳಿತ. ಬಾ ಲಕ್ಷ್ಮಿ, ಇಂದು ನಿನ್ನ ಶ್ರೀಮಂತಿಕೆಗೆ ತಕ್ಕ ಸುಖ ನೀಡುವೆ ಬಾ.
ಹೇ ಬಡವ, ನನ್ನನ್ನು ಮೈ ಮುಟ್ಟಬೇಡ. ಮುಟ್ಟಿದ್ರೆ ನಿನ್ನ ಪ್ರಾಣವನ್ನೇ ತೆಗೆದು ಬಿಡುತ್ತೇನೆ.
ಏ ಹೊಲಸು ಹೆಣ್ಣೆ, ನನಗೆ ಬಡವ ಎನ್ನುವೆಯ ಸೊಕ್ಕಿನ ಹೆಣ್ಣೆ, ಇಂದು ಈ ನಿನ್ನ ಕೆಂದುಟಿಗೆ ಸಿಹಿ ಚುಂಬನ ನೀಡಲೇಬೇಕು. ಇಂದು ನಿನ್ನ ಶೀಲಹರಣ ಆಗಲೇಬೇಕು.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಗಂಡ ವಿಧಿಕೋ ಮಂತ್ರ ವಿಧಿಕೋ ರಕ್ತ ವಿಧಿಕೋ, ನಿನ್ನ ಪ್ರೀತಿ ಗುಂಡಿಗೆಯಲಿ ಪ್ರಾಣವೆನಿಗೋ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ಬಿಡಲಾರೆ.
ಮಹೇಂದ್ರ, ನೀನು ಮನುಷ್ಯನಲ್ಲ, ಕಾಡ ಪಶುವೇ ನೀನು. ಆದ್ರೆ ನಿನಗೆ ಕರುಣೆ ಇಲ್ಲ, ಹೃದಯವೇ ಇಲ್ವಾ?
ನೋಡು ಲಕ್ಷ್ಮಿ, ನನ್ನ ಜೀವನದಲ್ಲಿ ಇಂಥ ಕೆಲಸ ಮಾಡಿದವನಲ್ಲ. ಏನೋ ನನ್ನ ತಂದೆ ತಾಯಿ ಬಂದ ನೆನಪಿಗಾಗಿ ಕೋಪದಲ್ಲಿ ತಾಳ್ಮೆ ಇಲ್ಲದೆ ಈ ರೀತಿ ಮಾಡಿಬಿಟ್ಟೆ. ನನ್ನ ತಪ್ಪನ್ನು ಕ್ಷಮಿಸು, ನಾನೇನೋ ಬರ್ತೇನೆ.
ಹೌದು, ನಾನು ಇವನ ಸುಮ್ಮನೆ ಬಿಡಬಾರದು. ನಾನು ಇವನ ಪ್ರಾಣವನ್ನೇ ತೆಗೆಸಲೇಬೇಕು. ನನ್ನಣ್ಣ ಈ ಊರಿಗೆ ಆಗರ್ಭ ಶ್ರೀಮಂತನಿರುವಾಗ ಅವನ ತಂಗಿಯಾದ ನನಗೆ ಶೀಲಗೆಡಿಸಿದೀಯ ಮಹೇಂದ್ರ? ನನ್ನಣ್ಣ ಸೇಡಿಟ್ಟ ಸಿಂಹದಂತವನು. ಈ ವಿಷಯವನ್ನು ನನ್ನಣ್ಣನಿಗೆ ತಿಳಿಸಿದ್ರೆ ನಿನ್ನ ದೇಹವನ್ನು ಸೆಳೆ ಬಿಡುತ್ತಾರೆ.
ಮಹೇಂದ್ರ, ನೋಡ್ತಾ ಇರು, ಇಂದು ನನಗೆ ನಿನಗೆ ಐತಿ ಸಬಲ್. ಯಾವಾಗ ಈ ರೀತಿ ನನಗೆ ಶೀಲ ಹೋಳ ಮಾಡಿ ನಾನು ಬರ್ತೀನಂತ ಹೇಳು ಹೋದಿಯಲ್ಲ, ನಾನಿನ ದೇಹ ಸಿಳ್ಳಿ ನಮ್ಮಣ್ಣನಿಗೆ ಹೇಳುವುದೇ ಅಷ್ಟೇ ಕೆಲಸ ಮಾಡುವುದೇ ನನ್ನ ಕರ್ತವ್ಯ.
ಸೂರ್ಯಕಾಂತಿ ರೂಪರಾಶಿ.